ಗುತ್ತಲು ಬಸವನಗುಡಿಯ ನ್ಯಾಯಬೆಲೆ ಅಂಗಡಿಯಲ್ಲಿ ಹದಿನೈದು ಕೆಜಿ ಅಕ್ಕಿ ವಿತರಣಾ ಕಾರ್ಯಕ್ರಮಕ್ಕೆ ಶಾಸಕ ಗಣಿಗ ರವಿಕುಮಾರ್ ಚಾಲನೆ ನೀಡಿದರು. ಸರ್ಕಾರದಿಂದ ಹೆಚ್ಚುವರಿ ಅಕ್ಕಿ ವಿತರಣೆ ಹಿನ್ನೆಲೆ ಹದಿನೈದು ಕೆಜಿ ಅಕ್ಕಿ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಅಕ್ಕಿ ನೀಡುತ್ತಿದ್ದಾಗ ಮಾತ್ರ ನಾವು ಅಕ್ಕಿ ಬದಲು ಹಣ ಕೊಟ್ಟಿದ್ದೇವೆ. ಇವತ್ತಿನಿಂದ ಹತ್ತು ಕೆಜಿ ಅಕ್ಕಿ ಕೊಡ್ತಿದ್ದೇವೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಬಡವರ ಪರ ಇದೆ. ಸಿದ್ದರಾಮಯ್ಯ ಬಡವರ ಪರವಾಗಿ ತಂದಂತಹ ಯೋಜನೆ, ಮಾತು ಕೊಟ್ಟಂತೆ ನಡೆದುಕೊಂಡಂತಹ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ. ಹದಿನೈದು ಕೆಜಿ ಅಕ್ಕಿಯನ್ನ ನಮ್ಮ ಸರ್ಕಾರ ಕೊಡಲಾಗ್ತಾ ಇದೆ. ನಮ್ಮ ಜನರು ಹಸಿವಿನಿಂದ ಇರಬಾರದು. ಗೃಹಲಕ್ಷ್ಮಿ ಹಣವನ್ನ ಸಹ ಮುಂದಿನ ತಿಂಗಳು ಹಾಕ್ತೇವೆ. ಉಚಿತ ಬಸ್ ಪ್ರಯಾಣ ಕೊಟ್ಟಿದ್ದಾರೆ. ಹಲವಾರು ಅಭಿವೃದ್ಧಿ ಕೆಲಸ ಮಾಡಲು ಸಹಕರಿಸಿ ಆಶೀರ್ವದಿಸಿ ಎಂದರು.
ನಮ್ಮ ಸರ್ಕಾರ ಯಾವತ್ತೂ ಕೂಡ ಕೊಟ್ಟ ಮಾತನ್ನ ತಪ್ಪಲ್ಲ. ನಾವೇನು ಪಂಚ ಗ್ಯಾರಂಟಿಯನ್ನ ಕೊಟ್ಟಿದ್ದೀವಿ ಅಷ್ಟನ್ನು ಅನುಷ್ಠಾನ ಮಾಡಿದ್ವಿ. ಅಕ್ಕಿ ಕೇಂದ್ರ ಸರ್ಕಾರ ಅಕ್ಕಿ ಪೂರೈಸಲ್ಲ ಅಂತ ಹೇಳಿದಾಗ ನಾವು ನಿಮಗೆಲ್ಲ ನೂರ ಎಪ್ಪತ್ತೈದು ರೂಪಾಯಿಯನ್ನ ಐದು ಕೆ ಜಿ ಅಕ್ಕಿದು ದುಡ್ಡನ್ನ ಇಲ್ಲಿವರೆಗೂ ಹಾಕ್ತಾ ಇದ್ವಿ, ಮತ್ತೆ ಐದು ಕೆ ಜಿ ಅಕ್ಕಿಯನ್ನ ಕೊಡ್ತಿದ್ವಿ. ಇವತ್ತಿಂದ ನಿಮಗೆ ನೂರ ಎಪ್ಪತ್ತೈದು ರೂಪಾಯಿಯನ್ನ ನಿಲ್ಲಿಸಿ ಹತ್ತು ಕೆ ಜಿಯನ್ನ ಒಂದು ಪ್ರತಿ ಕುಟುಂಬದ ಒಬ್ಬ ವ್ಯಕ್ತಿಗೆ ಕೊಡ್ತೀವಿ. ಈಗ ಐದು ಜನ ಇದ್ರೆ ಐವತ್ತು ಕೆ ಜಿ ನಿಮಗೆ ಬರುತ್ತೆ. ಹೊಟ್ಟೆ ತುಂಬಾ ಊಟ ಮಾಡಿ ಏನಿಲ್ಲದೆ ಹೋದ್ರೂ ನೆಮ್ಮದಿಯಾಗಿ ಮಲಗೋದಿಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಈ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಅದನ್ನ ಅನುಷ್ಠಾನವನ್ನ ನಾವೆಲ್ಲ ಸೇರಿ ಮಾಡ್ತಾ ಇದೀವಿ. ಇವತ್ತು ಮಹಾರಾಷ್ಟ್ರ ಸರ್ಕಾರ ಇವತ್ತು ಬೆಳಗ್ಗೆ ಪೇಪರಲ್ಲಿ ಓದ್ತಾ ಇದೆ, ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಚುನಾವಣೆ ಗೆದ್ರು, ಅವ್ರೀಗ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾರಂತೆ. ಅಂದ್ರೆ ನಾವು ಆಡಳಿತ ಮಾಡೋರು ಯಾವತ್ತೂ ಅಷ್ಟೇ ಜನರ ವಿಶ್ವಾಸ ಗಳಿಸ್ಬೇಕಾದ್ರೆ ನಾವೇನ್ ಮಾತನ್ನ ಕೊಡ್ತೀವಿ ಅದ್ರಾಗೆ ನಡ್ಕೋಬೇಕು. ನಡ್ಕೊಂಡಿರುವಂತ ಏಕೈಕ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ. ಇವತ್ತಿಂದ ಹತ್ತು ಕೆ ಜಿಯನ್ನ ನಮ್ಮ ಇಡೀ ತಾಲೂಕಿನಲ್ಲಿ ಕೊಡುವಂತ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಫೆಬ್ರವರಿಯಲ್ಲಿ ಐದು ಕೆ ಜಿ ಕೊಟ್ಟಿರ್ಲಿಲ್ಲ, ಅದು ಸೇರಿ ಈಗ ಹದಿನೈದು ಕೆ ಜಿ ನಿಮ್ಗೆ ಹೊತ್ಕೊಂಡು ಹೋಗಕ್ಕೆ ಇನ್ನೊಬ್ರು ಕರ್ಕೊಂಡ್ಬರ್ಬೇಕು ಪಾಪ, ಅಷ್ಟು ಅಕ್ಕಿಯನ್ನ ಕೊಡ್ತಾ ಇದೀವಿ. ನಿಮ್ಮೆಲ್ಲರಿಗೂ ಯಾರು ಕೂಡ ಹಸುವಿನಿಂದ ಮಲಗಬಾರ್ದು, ಏನು ಕೆಲಸ ಇಲ್ಲ ಅಂದ್ರೂ ಕೂಡ ಉದ್ಯೋಗ. ಇವತ್ತು ಭಾರತದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಆಗಿದೆ. ಪ್ರತಿಯೊಬ್ಬರಿಗೂ ಕೆಲಸ ಸಿಗೋದು ಕಷ್ಟ ಆಗಿದ್ರು ಕೂಡ ನೀವು ಯಾರು ಕರ್ನಾಟಕದ ಏಳು ಕೋಟಿ ಕನ್ನಡಿಗರು ಹಸ್ಕೊಂಡು ಮಲಗಬಾರ್ದು ಅಂತೇಳಿ ಸಿದ್ದರಾಮಯ್ಯನವರು ಈ ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಇವು ಇದು ನಿಮ್ಮನ್ನ ನೀವು ಊಟ ಮಾಡ್ಬೇಕಾದ್ರೆ ಸಿದ್ದರಾಮಯ್ಯನವ್ರನ್ನ ನೆಂದಂತ ಸಂದರ್ಭದಲ್ಲಿ ದೇವರು ಕೂಡ ಒಳ್ಳೇದನ್ನ ಮಾಡ್ತಾರೆ. ಈಗಾಗಲೇ ಎರಡೆರಡು ಸಾವಿರ ರೂಪಾಯಿಯನ್ನ ನಾವು ಪ್ರತಿ ತಿಂಗಳು ನಿಮ್ಗೆ ಹಾಕ್ತಾ ಇದೀವಿ. ಬಂದಿಲ್ಲ ಅಂದ್ರೂ ಒಟ್ಟಿಗೆ ಅಂತೂ ಮೂರು ತಿಂಗಳಿಗಂತೂ ಬಂದೇ ಬರ್ತದೆ. ಬಸ್ಸಲ್ಲಿ ನೀವು ಯಾರು ಟಿಕೆಟ್ ತಗೊಂಡು ಹೋಗ್ತಾ ಇಲ್ಲ. ಏನಮ್ಮ ಟಿಕೆಟ್ ತಗೋತೀರಾ ಬಸ್ಸಲ್ಲಿ? ಫ್ರೀ. ಯಾರು ಮಾಡಿದ್ದು?
ಸಿದ್ದರಾಮಯ್ಯನವರು ಫ್ರೀ ಬಸ್ ಮಾಡಿದ್ದಾರೆ, ಎರಡು ಸಾವಿರ ರೂಪಾಯಿ ಹಾಕ್ತಾ ಇದೀವಿ, ಅಕ್ಕಿಯನ್ನ ಕೊಡ್ತಾ ಇದೀವಿ. ನಮ್ಮ ಸರ್ಕಾರ ಏನು ಮಾತನ್ನ ಕೊಟ್ಟಿದೀವಿ ಅದನ್ನ ಎಷ್ಟೇ ಆರ್ಥಿಕ ಹೊರೆ ಆದ್ರೂ ಕೂಡ ಸಂಬಳ ಅಕ್ಕಿಯನ್ನ, ಬಸ್ ಚಾರ್ಜ್ ಅನ್ನ ಫ್ರೀ ಮಾಡೋದು, ಕರೆಂಟ್ ಬಿಲ್ಲು ಸಾವಿರದ ಇನ್ನೂರು ರೂಪಾಯಿವರೆಗೂ ನೀವು ಯಾರು ಕರೆಂಟ್ ಅನ್ನು ಕಟ್ಟೋದಿಲ್ಲ. ಇದೆಲ್ಲ ನಮ್ಮ ಸರ್ಕಾರಕ್ಕೆ ಆದಷ್ಟು ಹೊರೆ ಆಗಿದ್ರು ಕೂಡ ಬಡವರ ಪರ ನಾವು ಇರಬೇಕು. ಬಡವರು ಇದ್ರೆ ನಮ್ಮ ಸರ್ಕಾರಗಳು, ಸರ್ಕಾರದಲ್ಲಿ ಸರ್ವ ಜನರು ಸಂತೋಷದಿಂದ ಇರಬೇಕು ಅನ್ನೋದು ನಮ್ಮ ಯೋಜನೆ.
ಕಾರ್ಯಕ್ರಮದಲ್ಲಿ ಫುಡ್ ಡಿಡಿ ಕೃಷ್ಣಕುಮಾರ್, ಮುಡಾ ಅಧ್ಯಕ್ಷ ನಹೀಂ, ಮಾಜಿ ನಗರಸಭೆ ಅಧ್ಯಕ್ಷ ಮಂಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.